Hey guys, welcome back to Revathi Gowda YouTube channel.
ಎಲ್ಲೋಗ್ತಾ ಇದೆಯಾ? ಬಾ, ಅಮ್ಮ ಗಾಡೀಲಿ ಕರ್ಕೊಂಡು ಹೋಗ್ತೀನಿ ನಿನ್ನ. ಗಾಡೀಲಿ ಹೋಗೋಣ ನಾನು ನೀನು, ನಾನು ನೀನು ಅಮ್ಮಮ್ಮ ಗಾಡೀಲಿ ಡಿ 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 ಅಂತ. ಆ ಅವ್ವ ಅವ್ವ ಅವನು ಅಮ್ಮಮ್ಮ. ಓಯ್ ಏಯ್ ಏಯ್, ಯಾಕೋ ವಿಚಿತ್ರವಾಗಿ ಆಗ್ತಾ ಇದೆಯಾ ಕೈನ? ಏ ಹೋಗ. ಏ ಏ ಏ ಹಾಡು ಹೇಳ್ತೈತೆ ನನ್ನ ಬಂಗಾರ. ನೀನ್ ಗೋರಿಲ್ಲ ಸ್ಟಂಟ್ಸ್ ಎಲ್ಲ ಮಾಡಬೇಡ ಇಲ್ಲಿ. ನಡಿ, ಟೈಮ್ ಆಯ್ತು,
ಯಾಕೆ ಮಾಡ್ತೀವಿ ಯಾಕೆ ಮಾಡ್ತೀವಿ ಅಂತ ಬನ್ನಿ ಮುಳ್ಳೋಡ್ಸು.
ಟೈಮ್ ಆಯ್ತು. ಕ್ಯೂಟಿ ಕ್ಯೂಟಿ ಬಾಯ್ ನೀನು, ಕ್ಯೂಟಿ ಬಾಯ್ ಅಲ್ಲಿ.
ನಾನಿವತ್ತು ಬೊಟಿಕ್ಗೆ ಹೋಗ್ತಾ ಇದ್ದೀನಿ, ಸ್ಯಾರಿನೆಲ್ಲ ಸ್ಟಿಚಿಂಗ್ ಕೊಡೋಣ ಅಂತ ಹೇಳಿ. ಬನ್ನಿ ತೋರಿಸ್ತೀನಿ ನಿಮಗೆ ನನ್ನ ಟೇಲರ್ ಯಾರು, ನನ್ನ ಸ್ಯಾರಿ ಬ್ಲೌಸೆಲ್ಲ ಯಾರು ಸ್ಟಿಚ್ ಮಾಡ್ತಾರೆ, ಯಾರು ಡಿಸೈನ್ ಮಾಡ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಇವತ್ತು. ಆಚೆ ತುಂಬ ಚಳಿ ಇದೆಯಲ್ಲ, ಹಾಗಾಗಿ ಸ್ವೆಟರ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನನಗೂ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸೊ ವಾಯ್ಸ್ ಸ್ವಲ್ಪ ಚೇಂಜಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರ್ತಡೇಗೆ ಒಂದು ತಿಂಗಳು ಮುಂಚೆನೇ ಹೊಲಿಯೋಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಸ್ವಲ್ಪ ಡಿಸೈನ್ಸ್ ಜಾಸ್ತಿ ಹೇಳಿದ್ದೀನಿ, ಅದನ್ನೆಲ್ಲ ಮಾಡೋದಕ್ಕೆ ಅವ್ರಿಗೆ ಟೈಮ್ ಬೇಕಂತ ಹೇಳಿ ಮುಂಚೆನೇ ಕೊಡ್ತಾಯಿದ್ದೀನಿ.
ಎಲ್ಲ ಬ್ಲೌಸ್ ಹೊಲ್ಸ್ಬೇಕಲ್ವಾ?
ಹ್ಞೂ
ಎಷ್ಟು ಸೀರೆಗಳು ಬ್ಲೌಸ್ ಹೊಲ್ಸ್ಬೇಕು.
ಎಲ್ಲ ಹಿಂಗೆ ಮಡ್ಗೆ ಮಡ್ಗೆ ಬೇಕು. ಇವಾಗ ಒಂದು ಐದು ಹತ್ತು ಹತ್ತು ಇಪ್ಪತ್ತು ಸಾವಿರ
ಎಷ್ಟು ಸೀರೆ ಇರ್ಬೋದು ಇದ್ರೊಳಗಡೆ?
ಸುಮಾರು.
ಒಂದು ಹತ್ತು ಸೀರೆ, ಹತ್ತು ಹದಿನೈದು ಸೀರೆ ನಾರ್ಮಲ್ ಸೀರೆ. ಈಗ ಬರ್ತಡೇಗೆ ಅಂತ ಹೇಳಿ ಇನ್ನೊಂದು ಎರಡು ಸೀರೆ.
ನನ್ನ ಹಸ್ಬೆಂಡ್ ಹತ್ರ ನನ್ನ ಗಾಡಿನ ಬಿಟ್ಬಿಟ್ಟು ಹೋಗಿರಿ, ನಾವು ಆಚೆ ಹೋಗಬೇಕು ಅಂತ ಹೇಳಿ ಅವರು ಕಾರಲ್ಲಿ ಹೋಗಿದ್ರು. ಸೊ ನಾನು ಗಾಡಿ ತೊಗೊಂಡು ಹೋಗ್ತಾಯಿದ್ದೀವಿ, ನಾನು ಅಮ್ಮ ಇಬ್ಬರು ಪಾಪುನ ಕರ್ಕೊಂಡು. ಅವನಿಗೆ ಟೂ ವೀಲರಲ್ಲಿ ಹೋಗೋದಂದರೆ ತುಂಬಾ ಇಷ್ಟ, ಆದರೆ ನಮಗೆ ಸ್ವಲ್ಪ ಭಯ ಆಚೆ ಟೂ ವೀಲರಲ್ಲೆಲ್ಲ ಮಗುನ ಕರ್ಕೊಂಡು ಹೋಗೋಕ್ಕೆ.
ನಮ್ಮ ಮದ್ವೆಗೆಲ್ಲ ಇವರೇ ಮಾಡ್ಕೊಟ್ಟಿರೋದು ಡಿಸೈನ್.
ಹ್ಞೂ ಹ್ಞೂ
ನಾನು ಮದ್ವೆಲಿ ಏನೇನು ಡಿಸೈನ್ ಮಾಡಿಸ್ಕೊಂಡಿದ್ದೀನೋ ಬ್ಲೌಸ್ ಎಲ್ಲ ಇವ್ರೆ.
ಇದಕ್ಕೆ ಯಾವ ಡಿಸೈನ್ ಮಾಡೋದು?
ಇದಕ್ಕೆ ಮಮ್ಮಿ ಹೇಳ್ತಾರೆ ಯಾವ ಡಿಸೈನ್ ಅಂತ, ಯಾವ್ದು ಡಿಸೈನ್.
ಯಾವ ಸಿಂಪಲ್ ನೀವೇನು ಮಾಡ್ಕೊಡಿ ಭಯ. ನಮ್ಮ ಹುಡುಗಿಗೆ ಹೇಳೋಕೆ ಹೋದ್ರೆ ಅದು ಏನೇನೋ ಡಿಸೈನ್ ಹಾಕಿ ಅದು ಮಾಡು.
ಸಿಂಪಲ್ ಮಾಡಬೇಕಾ ಜಾಸ್ತಿ ಗ್ರ್ಯಾಂಡ್ ಬೇಡ.
ಸಿಂಪಲ್, ಜಾಸ್ತಿ ಬೇಡ, ಸಿಂಪಲ್ ಆಗಿರಲಿ.
ನನ್ನ ಮದುವೆಗೆಲ್ಲ ಇವ್ರ ಹತ್ರನೇ ಬ್ಲೌಸಿಂದ ಹಿಡ್ದು ಎಲ್ಲನೂ ಸ್ಟಿಚ್ ಮಾಡಿಸಿರೋದು. ಯಾಕಂದರೆ ನಾನು ನನ್ನ ಮದುವೆ ಟೈಮಲ್ಲೇ ಸ್ಯಾರಿ ಹಾಕ್ಕೊಂಡಿದ್ದು. ಅದಕ್ಕೂ ಮುಂಚೆ ಲೈಫಲ್ಲಿ ಸ್ಯಾರಿನೇ ಹಾಕ್ತಿರ್ಲಿಲ್ಲ ನಾನು. ಆ್ಯಂಡ್ ಸ್ಯಾರಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವ್ರ ಹತ್ರನೇ ಡಿಸೈನ್ ಮಾಡಿಸಿರೋದು, ಇವ್ರ ಹತ್ರನೇ ಬ್ಲೌಸ್ ಹೊಲ್ಸಿರೋದು. ಆ್ಯಂಡ್ ಇವ್ರ ಬಗ್ಗೆ ಅಂತೂ ಹೇಳಲೇಬೇಕು, ಇವ್ರಿಗಿರೋ ಅಷ್ಟು ಪೇಷನ್ಸ್ ಬೇರೆ ಯಾವ ಟೈಲರ್ ಹತ್ರನೂ ನೋಡಿಲ್ಲ, ಯಾವ ಆ್ಯರಿ ವರ್ಕ್ ಮಾಡೋರ ಹತ್ರನೂ ನಾನು ನೋಡಿಲ್ಲ, ಡಿಸೈನರ್ ಹತ್ರ. ಯಾಕಂದರೆ ನಾನು ನನ್ನ ಮದುವೆ ಟೈಮಲ್ಲಿ ನಾನು ಯಾವ ಡಿಸೈನರ್ ಬೊಟಿಕ್ಗೂ ಯಾವುದಕ್ಕೂ ಹೋಗಿರಲಿಲ್ಲ. ಯಾಕಂದರೆ ನಾನು ಎಂಗೇಜ್ಮೆಂಟಲ್ಲಿ ಡಿಸೈನರ್ ಬೊಟಿಕಲ್ಲಿ ಮಾಡಿಸಿದ್ದೆ. ಆ್ಯಂಡ್ ನನಗೆ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತು, ತುಂಬಾ ಎಕ್ಸ್ಪೆನ್ಸಿವ್ ಅನಿಸ್ತು ಅಂತ ಹೇಳಿ ಇವ್ರನ್ನ ನನಗೆ ನಮ್ಮಮ್ಮ ಹುಡುಕ್ಬಿಟ್ಟು ತೋರಿಸಿದ್ರು. ಇವ್ರ ಹತ್ರ ನಾನು ಸ್ಟಿಚ್ ಮಾಡ್ಸೋಣ ಅಂತ ಹೇಳಿ ಬಂದೆ. ಆ್ಯಂಡ್ ನನಗೆ ಪರ್ಫೆಕ್ಟಾಗಿರ್ಬೇಕು ಎಲ್ಲದರಲ್ಲೂ, ನಾನು ಕೇಳೋ ಥರನೇ ಇರಬೇಕು ಡಿಸೈನು. ಒಂದು ಸ್ವಲ್ಪ ಆಚೆ ಈಚೆ ಆದರೂ ನನ್ನ ಮುಖನೇ ನೋಡೋಕ್ಕಾಗಲ್ಲ, ಆ ಥರ ಮಾಡಿಕೊಂಡು ಎಗ್ರಾಡ್ಬಿಡ್ತೀನಿ, ಅದು ಯಾರೇ ಆಗಿದ್ದರೂ ಸರಿ. ಪಾಪ ಈ ಅಪ್ಪ ಎಷ್ಟು ಪೇಷನ್ಸ್ ಇಟ್ಕೊಂಡಿದ್ದಾರೆ ಅಂದರೆ, ನಾನು ಏನೇ ಬೈದ್ರೂ ಮನ್ಸಿಗೆ ಹಾಕ್ಕೊಳ್ದಂಗೆ ನಗ್ನಗ್ತಾ, ಹೌದಾ ಇದು ಸರಿ ಇಲ್ವಾ, ಸರಿ ಫುಲ್ಲು ತೆಗೆದ್ಬಿಟ್ಟು ಹೊಸ್ದಾಗಿ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡ್ಕೊಂಡು ಕೊಟ್ಟಿದ್ರು. ನನ್ನ ಧಾರೆ ಸೀರೆ ಅಂತೂ ಇವ್ರು ಚೆನ್ನಾಗಿ ಮಾಡಿದರು, ಟೈಲರ್ ಏನೋ ಹಾಳು ಮಾಡಿಬಿಟ್ಟಿದ್ದ ಅಂತ ಹೇಳಿ ಫುಲ್ಲು ಡಿಸೈನ್ ತೆಗ್ಸಿದ್ದೆ. ಪಾಪ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದಂಗೆ, ನೀವು ಮದುವೆ ಹೆಣ್ಣು, ನಿಮಗೆಲ್ಲ ಪರ್ಫೆಕ್ಟಾಗಿರಬೇಕು ಅಂತ ಹೇಳಿ ಫುಲ್ ಡಿಸೈನ್ ತೆಗ್ದು, ಅದು ಕಾಸ್ಟ್ಲಿ ಸೀರೆ ಬ್ಲೌಸ್ ಮತ್ತು ಇದು ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ತುಂಬ <laughs> ಕೆಲಸ ಕೊಟ್ಟಿದ್ದೆ. ಬೇರೆ ಕೆಲಸನೂ ಬಿಟ್ಟು ನನ್ನ ಕೆಲಸ ಎಲ್ಲ ಮಾಡಿಕೊಟ್ಟಿದ್ರು. ಆ್ಯಂಡ್ ಇವ್ರ ವರ್ಕ್ ಬಗ್ಗೆ ಹೇಳಲೇಬೇಕು, ಎಷ್ಟು ಬ್ಯೂಟಿಫುಲ್ಲಾಗಿ ಹ್ಯಾಂಡ್ ವರ್ಕ್ ಮಾಡ್ತಾರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇವ್ರ ಶಾಪ್ ಬಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಇರೋದು. ಸೊ ನನಗೂ ಕನ್ವೀನಿಯೆಂಟ್ ಆಗಿರುತ್ತೆ ಹೋಗೋದಕ್ಕೆ ಬರೋದಕ್ಕೆ. ಆ್ಯಂಡ್ ಏನಾದರೂ ಚೇಂಜಸ್ ಇದ್ದರೆ ಪಟ್ ಅಂತ ಹೋಗಿ ಇದು ಮಾಡಿಸ್ಕೊಳ್ಬೋದು. ನನಗಂತೂ ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಇವರು. ಇವ್ರು ಬಿಟ್ಟು ನಾನು ಬೇರೆ ಕಡೆ ಎಲ್ಲೂ ಬ್ಲೌಸ್ ಹೊಲ್ಸೋದಾಗಲಿ ಡಿಸೈನ್ ಮಾಡೋದಾಗಲಿ ಇಲ್ಲವೇ ಇಲ್ಲ. ಒಂದಿನ ನಿಮಗೆಲ್ರಿಗೂ ನನ್ನ ಬ್ಲೌಸ್ ಕಲೆಕ್ಷನ್ಸು, ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ, ಯಾವ ಥರ ಡಿಸೈನ್ ಮಾಡಿಸಿದ್ದೆ ನನ್ನ ಮದುವೆಗೆ ಅಂತ ಹೇಳಿ. ಎಕ್ಸೆಪ್ಟ್ that ಬೇರೆನೂ ಬ್ಲೌಸಸ್ ಕಲೆಕ್ಷನ್ಸ್ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಬ್ಯುಸಿ ಇದ್ದೀನಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಡೆಫಿನೆಟ್ಲಿ ಮಾಡಿ ತೋರಿಸ್ತೀನಿ.
ಹೋಗು ಇಲ್ಲ
ಏ ಪ್ರಯಾಗ್, ಹಾಯ್ ಹೇಳ.
ಅಲ್ಲಿ ತಿರ್ಗ್ಬಿಟ್ಟು ಆ ಹೇಳು ಅಲ್ಲಿ. ಬಿಚ್ಕೊಡ್ತೀನಿ ಈಗ.
ಹಾಯ್ ಹೇಳು ಪ್ರಯಾಗ್.
ಬಿಚ್ಕೊಡ್ತೀನಿ. ಇಲ್ಲ ನೋಡಿ, ಬಿಚ್ಕೊಡ್ತೀನಿ. ಆ ಹೇಳ್ಬಿಟ್ಪ.
ಹಾಯ್ ಹೇಳು.
ಆ ಹೇಳ್ಬಿಟ್ಪ.
ಚಿರುಗು ನೋಡಲ್ಲ ಪುಣ್ಯ.
ತಿಂದ್ಬಿಟ್ಟು ಕೊಡ್ತಾನೆ ಇರೋನು.
ಏ ಗುಂಡಣ್ಣ, ಯಾರ ಜೊತೆ ಹಿಂಗ್ ಕೂತಿದ್ಯಾ ಆರಾಮಾಗಿ? ಏ ಗುಂಡು, ಯಾರದು?
ಅಲ್ಲಿ ಆ ಹೇಳು. ಅವನ್ಗೆ ಈಗಲೇ ಯೂಟ್ಯೂಬ್ ಚಿಂತೆ ಅವನಿಗೆ, ನಾನು ಯಾವಾಗಪ್ಪ ಮಾಡಾಟಿಗೆ ಅಂತ.
ಹೋಗ್ಲಿ, ನೋಡ್ತೀಯಾ ನನ್ನ ಯೂಟ್ಯೂಬ್ನ?
ನಾನ್ ನೋಡ್ತೀನಿ.
ನಾನ್ ಯಾವಾಗ್ಲೂ ಒಂದ್ಸರಿ ನೋಡ್ತೀನಿ.
ನಿನ್ನಂತೋಳಿರ್ಬೇಕು. ಇದು ಇದು ಫ್ರೆಂಡ್ಶಿಪ್ಪು.
ಯಾವಾಗ್ಲೂ ಒಂದ್ಸರಿ.
ಕೆಲಸನೇ ಆಗಿರುತ್ತೆ ಅವಳಿಗೆ ಪಾಪ, ಅದೆಲ್ಲಿ ನೋಡ್ತಾರೆ.
ಹ್ಮ್.
ಗುಂಡಣ್ಣ ಗುಂಡಣ್ಣ
ಇವರಿಬ್ರು ನನ್ನ ಕಾಲೇಜ್ ಮೇಟ್ಸು.
ಇಲ್ಲೋಡು ಚಿನ್ನು.
ಏ
ಏ ಗುಂಡು,
ಏ ಬೇಡ ಕಣೆ,
ಕೊಡಲ್ಲ, ಅವನ್ಗೇನು ಕೊಡಲ್ಲ. ಅವನ್ಗೆ ಆಸೆ ಮಾತ್ರ ತೋರ್ಸೋದು ಅಷ್ಟೇ.
ಅವ್ನು ಯಾರ ಹತ್ರನೂ ಹೋಗಲ್ಲ ಅಪ್ಪ, ನಿನ್ನ ಹತ್ರನೇ ಇಷ್ಟೊತ್ತು ಬಂದು ಹಿಂಗೆ ಕೂತಿರೋದು ಆರಾಮಾಗಿ.
ಆ ಮಾಡು ಮತ್ತೆ. ಹಾ,
ನಂಗೆ ಮಕ್ಕಳದ್ದು ಅಟ್ಯಾಚ್ಮೆಂಟು ಜಾಸ್ತಿ.
ಜಾಸ್ತಿ.
ಏ ಗುಂಡು, ಯಾರದು?
ಸಾಕಾ? ಹ್ಮ್, ಸಾಕು.
ಸುಸ್ತಾಯ್ತು ನಿನ್ ಮಗಂಗೆ ಚಾಕ್ಲೇಟ್ ತಿಂದು. ಸಾಕಮ್ಮ.
ಇನ್ನೇನು ಇನ್ನೇನ್ ಬಾಕಿ ಹೇಳು.
ಇರಿ ಇದು ಇದು
ನಾನು ಪ್ರಯಾಗಂತ ಒಬ್ಬಟ್ಟೆಲ್ಲ ತರಿಸ್ದೆ,
ನಿಂದೆ ಕಣೋ, ತಗೊಳ್ಳೋ.
ಅವನು ಸಿಹಿ ಭೂತ, ಅವನು ಜಾಸ್ತಿ ಸಿಹಿ ತಿಂತಾನೆ ಅವನು.
ಇವ್ನು ನೋಡ್ರೆ ಚಾಕ್ಲೇಟ್ ತಿನ್ಕ.
ಕೊಡೋ, ಇವಾಗ ಇವನ್ ಬೇಕಂತ ಕೊಡು.
ಹ್ಮ್, ಸಾಕು ಪ್ರಯಾಗ, ಇನ್ನ ತಿನ್ಬಾರ್ದು.
ತಮ್ಮ, ನಿನ್ನ ಹತ್ರ ದೊಡ್ಡದು.
ಪ್ರಯಾಗ್, ಪ್ರಯಾಗ್ ಪಾಪು ಏನಾಗ್ಬೇಕು ನಿನಗೆ?
ಅಲ್ಲಿ ಮಾತಾಡ್ಸು.
ಏ ಪ್ರಯಾಗ್, ಬಿಡೋ ತಿಂಡಿನ.
ಇನ್ನೊಂದ್ ಸ್ವಲ್ಪ ಹೊತ್ತು ಸರಿ ಹೋಯ್ತಾನೆ.
ಕವರ್ಗೆ ಹಾಕಿ ಇಕ್ಕೊಂಬಂಗೆ, ಆಮೇಲೆ ಮನೆಗೆ ಹೋಗ್ತೀನಿ.
ಇಲ್ಲ.
ಏನ?
ನಿಮ್ಮಮ್ಮ ಮಗ ತೋರ್ಸೋದ್ ಬೇಡ.
ಅಯ್ಯಯ್ಯೋ,
ಯಾವ ಚೆನ್ನಾಗಿ ಆಟ ಆಡ್ತಾನೆ ನಿನ್ ಮಗ.
ಆಟ ಆಡ್ತಾನೆ, ಆಟ ಆಟ ಆಡ್ತಾನೆ.
ಡಿಸ್ಕ್ಯಾ ಡಿಶುಮ್ ಡಿಶುಮ್ ಮಾಡೋಣ, ಡಿಶುಮ್ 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 ಮಾಡೋಣ.
ನನ್ನ ಹತ್ರನೇ ಬರ್ತಾ ಇಲ್ಲ ಅವನು.
ಪ್ರಯಾಗ್ ಜೊತೆ ಆಟ ಆಡೋಣಮ್ಮ. ವಿಡಿಯೋದಲ್ಲಿ ನೋಡೋದವ್ರೆಲ್ಲ ಬರ್ತಿರ್ತಾರೆ, ಯಾರಪ್ಪ ಇವಳು ಮಗನ್ ಹಿಂಗೆಲ್ಲ ಮಾಡಿಸ್ತಾಳೆ ಅಂತ.
ಯಾವಳ ಇವಳು?
ಹಿಂಸೆ ಕೊಡ್ತಾವಳೆ ಅಂತ.
ಸಾಕು ಪಾಪುಗೆ ಇದು.
ಅವ್ರು ತೋರ್ಸಲ್ಲ.
ಓ ಹಾಯ್, ಇವಳಿಗೆ ಯಾವಾಗ ಹೇಳ್ದೆ?
ಅವಳು ಸರ್ಪ್ರೈಸ್ ಕೊಡ್ಲಿ ಅಂತ.
ನೋಡ್ದ ಮಾತೆ ಹೇಳೇ ಇಲ್ಲ ಒಂದ್ ಮಾತು.
ಆಂಟಿ ಬಂದ್ಲು, ಆಂಟಿ.
ಆಂಟಿ
ಆಂಟಿ ಅಂತ ಆಂಟಿ.
ಓಯ್
ಯಾರ ಇದು?
ಏ, ಅವ್ನ್ ಬರೀ ಗಾಯತ್ರಿ ಹತ್ರ ಮಾತ್ರ ಹೋಗೋದು. ಆಯ್ತಾಯ್ತು ಆಯ್ತು,
ಬಿಡು, ಆಯ್ತು, ಹೋಗು ನಿಮ್ಮ ಅಮ್ಮನ ಹತ್ರ.
ಓಯ್,
ಅವನು ಬರಲ್ಲ.
ಅವ್ನ್ ತಿಂದಾದ್ಮೇಲೆ ಬರ್ತಾನೆ ಸುಮ್ನೆ.
ಆಂಟಿ ಆಂಟಿ ಇನ್ಲಲ್ಲ ಗಾಯತ್ರಿ, ಅದಕ್ಕೆ ಬೇಡ ಆಂಟಿ ಅಂದ್ಬಿಟ್ಟು ಓಡ್ಬರ್ತಾನೆ.
ಅಮ್ಮು ಯಾರದು? ಯಾರು ಬಂದಿರೋದು? ಮಾತಾಡ್ಸಲ್ಲ ನೀನ?
ಮಾತಾಡ್ಸವ ಅಲ್ಲಿ,
ಹ?
ಮಾತಾಡ್ಸ್ಬೇಕು.
ಅಣ್ಣ ನೋಡಿಲ್ಲ ಏನ್ ಮಾಡ್ತಾವನೆ?
ಶೀಲಾ
ನೋಡು ಅಣ್ಣ, ಅಣ್ಣ ನೋಡಿ ಏನ್ ಮಾಡ್ತಾವನೆ?
ಏನ್ ಮಾಡ್ತಾರೆ?
ಅಣ್ಣ ಕೆಳಗಡೆ ಏನಾರ ಹೊಂಟಾಗತ್ತ ಹುಡುಕ್ತಾನೆ,
ಅಲ್ಲೆಲ್ಲ ಚಾಕ್ಲೇಟ್ ಹೋಗಿರ್ಬೇಕು ನೋಡೆ.
ಎಲ್ಲ ಬಿದ್ದೋಯ್ತು ಅದಕ್ಕೆ.
ಅದಕ್ಕೆ ಹುಡುಕ್ತಾನೆ.
ಬಿರ್ಲಿದ್ದು ಇಲ್ಲಿ.
ತಿನ್ನು.
ಹೌದು, ಅದೆಲ್ಲ ಉಳ್ಕೊಂಡು ಹೊಂಟಾಗಿರುತ್ತೆ ಅದಕ್ಕೆ.
ಏ ಗುಂಡು, ಮೇಘ್ನಾ ಆಂಟಿನ್ ಮಾತಾಡ್ಸೋಗೋ.
ತಿನ್ನಕ್ ಅಷ್ಟು ಕಷ್ಟ. ನೋಡ್ಬಿಡಪ್ಪ.
ಆಂಟಿ ಅಂದ್ರೆ ಚಿಕ್ಕ ಹುಡುಗಿ.
ಆಕ್ಚುಲಿ ನಿಮ್ಮಿಬ್ರು ಆಂಟಿ ಕ್ಯಾಟಗರಿಗೆ ಸೇರಿಸ್ಬೋದು. ಮ್ಯಾರಿಡ್ ನಾವೆಲ್ಲಪ್ಪ.
ಯಾಕೆ ನನ್ಗಿಂತ ಒಂದ್ ವರ್ಷ ದೊಡ್ಡೋರು ನೀವಿಬ್ರು, ಮದ್ವೆ ಆಗಿಲ್ಲ ಅಷ್ಟೇ.
ಮದ್ವೆ ಆಗಿರೋದು ಮೊದ್ಲು, ದೊಡ್ಡವರಾಗಿಲ್ಲ.
ಹ್ಮ್ ಅದೇ. ಏ ಮೇಘ್ನಾ ಆಂಟಿನ್ ಮಾತಾಡ್ಸೋ ಗುಂಡ, ಹೋಗು ಗುಂಡ.
ಚೀನಮ್ಮ.
ಅಂಕಲ್ ಬಂದ್ಮೇಲೆ ಮಾತಾಡ್ತೀನಿ ನೀನು.
ಅಂಕಲ್. ಏ ಗುಂಡಣ್ಣ,
ಎಷ್ಟ್ ಮಂತ್ಸ್?
ಈಗ ಲೆವೆನ್ನು,
ಬಾ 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 ಚಿನ್ನು, ಬಾ ಬಾ ಬಾ
ಈಗ ಜಾನ್ ಫಿಫ್ತ್ಗೆ ಬರ್ತ್ಡೇ, ಒನ್ ಇಯರ್.
Okay, one year.
ಬಾ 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 ಬಾ
ಹೋಗು ಅಣ್ಣನ್ ಮಾತಾಡ್ಸು. ಓಹೋ ಅಲ್ಲೋಡಪ್ಪ.
ಬಾ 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 ಬಾ.
ಆಕ್ಚುಲಿ ನಮ್ಮ ಮನೇಲಿ ಏನ್ ಗೊತ್ತಾ, ಇವನು ಮತ್ತೆ ಪೂರ್ ಇವನು ನಾರಾಯಣ ಒಂದು ಇದು, ನಿನ್ ಮಗ ಮತ್ತೆ ಚೈತ್ರ ಮಗ ಒಂದಿದು, ಒನ್ ಮಂತ್ ಡಿಫ್ರೆನ್ಸ್ ಅವನ್ಗೂ ಇವನ್ಗೂ, ಇವನ್ಗೂ ಅವನ್ಗೂ ಟೂ ಮಂತ್ಸ್ ಡಿಫ್ರೆನ್ಸ್.
ಹೌದಾ?
ಅವ್ರಿಗೆ ಗಂಡ್ ಮಗು ಆಗುತ್ತಂತ ಕರೆಕ್ಟ್ ಆಗಿ ಹೇಳಿದೆ, ನನ್ಗೂ ಆಯ್ತದಂತ ನನ್ಗೂ ಕರೆಕ್ಟ್ ಆಗಿ.
ಹಾ, ಇವಳೆ ಇವಳೆ ಇದ್ ಮಾಡ್ಬಿಟ್ಟಿಲ್ಲ ಪ್ರಿಡಿಕ್ಷನ್. ನಂದು ಇವಳೆ ಪ್ರಿಡಿಕ್ಷನ್. ಏನ್ ಹೇಳ, ಗಂಡ್ ಮಗುನೇ ಆಗೋದು.
ಏನೋ ಹಂಗ್ ನೋಡ್ತಿದ್ಯಾ?
ಹೆಂಗ್ ಹೇಳ, ನನ್ ಪ್ರೆಗ್ನೆನ್ಸಿಲಿ ಫುಲ್ಲು ಹಿಂಗಾಯ್ತಾಯ್ತಾ ಹಂಗಾಗ್ತೈತಾ ಏನ್ ಕ್ರೇವಿಂಗ್ಸ್ ಆಗ್ತೈತಿ ಎಲ್ಲ ಇವಳೆ ಎಲ್ಲ. ಹೋಗು
ಬುಡೆ ಬರ್ತಾನೆ ಆಮೇಲೆ ಇಲ್ಲ ಹತ್ತು ರೂಪಾಯಿ ಬುಡೆ.
ಗಿಡ ಗಿಡ ಅಳಸ್ಬೇಡ.
ಅಕ್ಕಮ್ಮ ಅಕ್ಕ.
ನಿನ್ ಮಗ ನಿನ್ನ ನೋಡಿ ನೋಡಿ.
ಆಂಟಿ ಮಮ್ಮಿ, ಅಕ್ಕ ಅಲ್ಲ.
ಆಂಟಿ ಆಗ್ಬಿಟ್ಟಿದೀನಿ ಬಿಡಲೆ.
ಏನು ಗೊತ್ತಾ, ನನಗೆ ನನ್ನ ಫ್ರೆಂಡ್ಸ್ ಮನೆಗೆ ಬರ್ತಾರೆ ಅನ್ನೋ ಐಡಿಯಾ ಇರಲಿಲ್ಲ. ಅವರು ನನ್ನ ಮುಂಚೆನೂ ಕಾಲ್ ಮಾಡ್ತಾಯಿದ್ರು, ಪಾಪು ನೋಡೋಕೆ ಬರಬೇಕು ಒಂದಿನ ಅಂತ ಹೇಳಿ. ಆಮೇಲೆ ಒಂದೊಂದು ಸಲ ಕಾಲ್ ಮಾಡಿದೆ ಬಂದುಬಿಡ್ತಿದ್ರು. ಅವಾಗ ನಾವು ಮನೇಲೇ ಇರ್ತಿರ್ಲಿಲ್ಲ, ಎಲ್ಲಾದರೂ ಆಚೆ ಹೋಗ್ಬಿಡ್ತಿದ್ವಿ. ಸೊ ಹಾಗಾಗಿ ಯಾರು ನನ್ನ ಫ್ರೆಂಡ್ಸ್ ನನ್ನ ಮಗನ ನೋಡೋಕ್ಕೆ ಆಗಿರಲಿಲ್ಲ. ಅದರಲ್ಲೂ ಮೇಘ್ನ ಅಂತೂ ತುಂಬ ಸಲ ಬಂದು ಬಂದು ನಾನು ಇಲ್ದಲೇ ಕಾಲ್ ಮಾಡಿ <laughs> ವಾಪಸ್ ಹೋಗ್ತಾಯಿದ್ಲು. ನಂಗೆ ತುಂಬ ಬೇಜಾರಾಗೋದು, ಅಯ್ಯೋ ಇಲ್ಲಿ ಮನೆವರೆಗೂ ಬಂದಿದ್ದಾಳೆ, ನಾವೇ ಇಲ್ವಲ್ಲ ಅಂತ ಹೇಳಿ. ನನ್ನ ಫ್ರೆಂಡ್ಸ್ ಅಂತೂ ನನ್ನ ಮಗನ ತುಂಬಾ ಇಷ್ಟಪಡ್ತಾರೆ. ಆ್ಯಂಡ್ ಇವ್ರ ಬಗ್ಗೆ ಎಲ್ಲ ಹೇಳಬೇಕು ಅಂದರೆ, ಇವ್ರು ಮೂರು ಜನನೂ ನನ್ನ ಕಾಲೇಜ್ ಮೇಟ್ಸ್. ನನ್ನನ್ನು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ಒಟ್ಟಿಗೆ ಓದಿದ್ದೀವಿ ನಾವೆಲ್ಲರೂ. ಅದಾದಮೇಲೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಿದ್ವಿ, ಯಾರೂ ಅಷ್ಟೊಂದು ಮೀಟ್ ಆಗ್ತಿರ್ಲಿಲ್ಲ. ಬಟ್ ಕಾಲೇಜ್ ಡೇಸಲ್ಲಂತೂ ಸಖತ್ ಎಂಜಾಯ್ ಮಾಡಿದ್ದೀವಿ. ನಮ್ಮಷ್ಟು ತರಲೆಗಳು, ನಮ್ಮಂಥ ಬ್ಯಾಕ್ ಬೆಂಚರ್ಸ್ ಯಾರೂ ಇರಲ್ಲ. ಯಾಕಂದರೆ ನಮ್ಮಷ್ಟು ಪನಿಷ್ಮೆಂಟ್ ತೊಗೊಂಡಿರೋರೆ ಕಾಲೇಜಲ್ಲಿ ಯಾರೂ ಇಲ್ಲ. ಅಷ್ಟು ಕಿರಿಕ್ ಪಾರ್ಟಿಗಳು ನಾವೆಲ್ಲ. ಅದರಲ್ಲೂ ಮೇಘನಾಗೂ ನನಗೂ ಜಾಸ್ತಿ ಅಟ್ಯಾಚ್ಮೆಂಟ್ ಇತ್ತು, because ಅವಳು ನಮ್ಮನೆ ಹತ್ರನೇ ಅವ್ರದ್ದು ಮನೆ ಇದ್ದಿದ್ದು. ಸೊ ಹಾಗಾಗಿ ಎಲ್ಲೇ ಹೋದರೂ ಬಾ ಜೊತೆಗೆ ಬಾ ಜೊತೆಗೆ ಅಂದ್ಕೊಂಡು ಇಬ್ಬರು ಒಟ್ಟಿಗೆ ಓಡಾಡ್ತಾ ಇದ್ವಿ. ಒಂಥರ ಸ್ಪೆಷಲ್ ಬಾಂಡಿಂಗ್ ಇತ್ತು ನಮ್ಮಿಬ್ಬರ ಮಧ್ಯೆ. ಆ್ಯಂಡ್ ನಮ್ಮ ಡ್ಯಾಡಿ ಇದ್ದಾಗೆಲ್ಲ ಮನೆಗೆ ಬರೋಳು. ನಮ್ಮ ಡ್ಯಾಡಿಗೂ ಅಷ್ಟೇ ನನ್ನ ಫ್ರೆಂಡ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ರೂ ಚೆನ್ನಾಗಿ ಮಾತಾಡ್ಸೋರು. ನನ್ನ ಫ್ರೆಂಡ್ಸು ಅಷ್ಟೇ ನಮ್ಮಪ್ಪನ ಸಿಕ್ಕಾಪಟ್ಟೆ ಇಷ್ಟಪಡ್ತಾಯಿದ್ರು. ನಾವು ಸಿಕ್ಕಿಲ್ಲ ಅಂದರೂ, ನಾವು ಕಾಲಲ್ಲಿ ಮಾತಾಡಿಲ್ಲ ಅಂದರೂ ಟಚ್ಚಲ್ಲಿ ಇರ್ತೀವಷ್ಟೇ. ಬಟ್ ಜಾಸ್ತಿ ನಾವು ಯಾರೂ ಒಟ್ಟಿಗೆ ಸೇರಿಲ್ಲ ಅಂದ್ರೂ ನಮ್ಮ ಹತ್ರ ಬಾಂಡಿಂಗ್ ಹಾಗೆ ಇದೆ. ಇನ್ನರ್ ಚೈಲ್ಡ್ ಯಾರ್ದು ಮಾಸ್ ಹೋಗಿಲ್ಲ, ಹಾಗೇ ಇದೆ. ನಂಗೆ ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ನನ್ನ ಫ್ರೆಂಡ್ ಸಂಗೀತ ಆ್ಯಂಡ್ ಈ ಪಾಪು ಬಂದು ಅವ್ರ ಮಗು ಎಷ್ಟು ಕೇರ್ ಮಾಡ್ತಾಳೆ ಅಂದರೆ, ಕಾಲ್ ಮಾಡ್ತಾಳೆ, ಎಲ್ಲನೂ ಹೇಳ್ತಾಳೆ. ಮಗು ಚ ಮಗುನ ಆರೈಕೆ ಮಾಡೋದು ಹೇಗೆ, ನಾನು ಬಸ್ರಿ ಇದ್ದಾಗಲೂ ಅಷ್ಟೇ, ಹಂಗೆ ನೋಡ್ಕೊ ಹಿಂಗೆ ನೋಡ್ಕೊ ಹುಷಾರಾಗಿರು ಅಂತೆಲ್ಲ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾಳೆ. ಇಫ್ ನಮ್ಮ ಅಕ್ಕ ತಂಗಿದಿರು ಯಾರಾದರೂ ಇದ್ದಿದ್ದಿದ್ರೆ ಹೇಗೆ ಮಾಡ್ತಿದ್ರೋ ಅದೇ ಥರ ಕೇರ್ ಮಾಡ್ತಾಳೆ. ನಮಗಂತೂ ಸುಮ್ ತುಂಬ ಖುಷಿ ಆಗುತ್ತೆ ಇಂಥ ಒಳ್ಳೆ ಫ್ರೆಂಡ್ಸ್ ಇರೋದಕ್ಕೆ. ಬಟ್ ಏನಂದರೆ ನಾವು ಪದೇ ಪದೇ ಸಿಗೋದಿಲ್ಲ, ಒಟ್ಟಿಗೆ ಜಾಸ್ತಿ ಎಲ್ಲೂ ಹೋಗೋದಿಲ್ಲ. ಅವ್ರವ್ರದ್ದೇ ಲೈಫಲ್ಲಿ ಎಲ್ರಿಗೂ ಜವಾಬ್ದಾರಿಗಳಿರುತ್ತೆ, ಬ್ಯುಸಿಯಾಗಿರ್ತೀವಿ. ಆದರೂ ಹಳೇದನ್ನೆಲ್ಲ ಯಾರೂ ಮರ್ತಿಲ್ಲ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ ಒಟ್ಟಿಗೆ ಸೇರಿದಾಗ. ಆ್ಯಂಡ್ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟ. ಅವನಿಗೆ ಮಕ್ಕಳಂದರೆ ಭಾರಿ ಇಷ್ಟ. ಯಾರಾದರೂ ಮಕ್ಕಳು ಸಿಕ್ಕಿದ್ರೆ ಸಾಕು ಕೂಗ್ತಾ ಇರ್ತಾನೆ, ಓಯ್ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಅಂತ. ಅದು ಇವನ್ಕಿಂತ ದೊಡ್ಡವರೇ ಇವನಿಗೆ ಫ್ರೆಂಡ್ಸು, ಇವನ್ಕಿಂತ ಚಿಕ್ಕ ಮಕ್ಳು ಯಾರೂ ಇವನಿಗೆ ಫ್ರೆಂಡ್ಸ್ ಇಲ್ಲ. ಎಲ್ಲ ಇವನ್ಕಿಂತ ದೊಡ್ಡವ್ರ ಜೊತೆನೇ ಇವನು ಆಟಾಡೋದಾಗಲಿ ಇಷ್ಟಪಡೋದು ಎಲ್ಲ ಮಾಡ್ತಾನೆ. ಈಗ ಪ್ರಯಾಗ್ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು. ಅವ್ನು ಯೂಶ್ವಲಿ ಯಾರ ಜೊತೆನೂ ಬೇಗ ಬೆರೆಯಲ್ಲ, ಬೆರೆತ್ರೆ ಅಟ್ಯಾಚ್ಮೆಂಟ್ ಬೆಳ್ಕೊಂಬಿಡುತ್ತೆ. ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ಅವನಿಗೆ ಸ್ಯಾರಿ ಥರ ಹಾಕ್ಬಿಟ್ರೆ ನೀನು ಹುಡುಗಿ ನೀನು ಹುಡುಗ ಅಂತ ಹೇಳಿ ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಸಕ್ಕತ್ತು ಎಂಜಾಯ್ ಮಾಡಿದ್ರು. ಬಟ್ ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳಿ ಮ್ಯೂಸಿಕ್ ಪ್ಲೇ ಮಾಡ್ತಿದ್ವಲ್ಲ, ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಫ್ರೆಂಡ್ಸ್ ಮಧ್ಯಾಹ್ನ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಇದ್ದು ಹೋದರು. ಸಂಜೆ ಅಷ್ಟರಲ್ಲಿ ಎಲ್ಲರೂ ಮನೆಗೆ ಹೋದರು. ಆ್ಯಂಡ್ ನನಗೂ ಕೂಡ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಬರ್ತ್ಡೇ ಪಾರ್ಟಿ. ಸೊ ಹಾಗಾಗಿ ಎಲ್ರಿಗೂ ಬಾಯ್ ಹೇಳಿ ನಾವು ಕೂಡ ಹೊರಟ್ವಿ.
ನಿನಗೆ ಯಾಕೆ ಬೇರೆಯವ್ರ ಚಿಂತೆ? ಬಾಯ್ ಗಾಯ್ಸ್, ಬಾಯ್.
ಬಾಯ್ ಬಾಯ್ ಕಂದ.
ಬರ್ತಾ ಇರೋ ನಮ್ಮ
ಸೆಕೆಂಡ್ ಮಾಡು, ಸೆಕೆಂಡ್ ಮಾಡು.
ಬಾಯ್, ಬರ್ತಾ ಇರು ನಮ್ಮ ಮನೆಗೆ. ನೈಸ್ ಮೀಟಿಂಗ್ you.
ಆಂಟಿ ದೃಷ್ಟಿ ತೆಗೀರಿ ಬಂದ ತಕ್ಷಣ. ಬಾಯ್ ರೇವತಿ.
ಬಾಯ್, ಹುಷಾರು.
ಬಾಯ್ ರೇವತಿ ಅಂತಿದ್ಯಾ ನೀನು?
ಏ, ನಾನು ಇವನು ಬಾಯ್ ಹೇಳ್ತಿರೋದು.
ಏ, ಇವಳು ಬಾಯ್ ರೇವತಿ ಅಂದಿದ್ದು.
ಬಾಯ್.
ಮುನ್ನ, ಸೇ ಬಾಯ್. ಮತ್ ಚಪ್ಪಲಿ ಕೊಡಿ ಒಂದು.
ಸರಿ, ಬಾಯ್ ತಿನ್ನು. ಬಾಯ್ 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 ಬಾಯ್.
ಬಾಯ್, ಹುಷಾರು.
ಮಗ ಬಾಯ್ ಮಾಡೋದೆಲ್ಲ ಕಲ್ತವನೆ.
ಆ ಮಾಡ್ದವ್ರು.
ಆನ್ the way ಹೋಗ್ತಾ ಹಾಗೆ ನನ್ನ ಫ್ರೆಂಡ್ನು ಡ್ರಾಪ್ ಮಾಡೋಣ, ಪಾಪ ಕತ್ಲೆ ಆಗಿತ್ತಲ್ಲ ಅಂತ ಹೇಳಿ ಅವಳನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಮಗ, ಸೇ ಹಾಯ್.
ಯಾಕೆ? ಹಾಯ್.
ನಾಚಿಕೆ ಅವಳಿಗೆ. ಆಕ ಒಳ್ಳೇದು.
This is my neighbour. ಅವ್ರದ್ದೇ ಮಗುದು birthday and she so sweet and humble. ನನಗಂತೂ ತುಂಬ ಇಷ್ಟ ಆಗ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಅವ್ರದ್ದೇ ಮಗುದು birthday and the baby is also one week elder than my son. Mahima ಅಂತ ಹೇಳಿ ಎಷ್ಟು ಕ್ಯೂಟಾಗಿದ್ದಾಳೆ ಅಲ್ಲ. ಅವಳದು ಒನ್ ಒನ್ ಇಯರ್ ಬರ್ಡೇಗೆ ನಾವು ಅಟೆಂಡ್ ಮಾಡಿದ್ವಿ. ಸೊ ಹೀಗಿತ್ತು ನನ್ನ ವ್ಲಾಗ್. I hope so ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.